ನಮಸ್ತೆ. ಹಿಂದಿನ ವಿಡಿಯೋದಲ್ಲಿ ನಾವು ಗರ್ಭಿಣಿಯಿಂದ ಬಾಣಂತಿಗೆ ವರ್ಗಾವಣೆ ಮಾಡೋದು ಯಾವ ರೀತಿ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲಿಗೆ ನಾವು ಆಲ್ರೆಡಿ ನಾವು ಗರ್ಭಿಣಿನ ಎಂಟ್ರಿ ಮಾಡಿರ್ತೀವಿ, ಅವರಿಗೆ ಡೆಲಿವರಿ ಆಗಿರುತ್ತೆ. ಅದು ಡೆಲಿವರಿ ಆಗಿ ಅಪ್ಡೇಟ್ ಮಾಡಿ ಹಾಲುಣಿಸುವ ತಾಯಂದಿರು ಅಂದರೆ ಇದು ಲ್ಯಾಕ್ಟಿಂಗ್ ಮದರ್ ಹಾಲುಣಿಸುವ ತಾಯಂದಿರಿಗೆ ವರ್ಗಾವಣೆ ಯಾವ ರೀತಿ ಮಾಡಬೇಕಂತೇಳಿ ತುಂಬ ಸರಳ ಅದ, ಯಾವ ರೀತಿ ಮಾಡಬೇಕಂತೇಳಿ ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲಿಗೆ ನಾನು ಗರ್ಭಿಣಿ ಮೇಲೆ ಪ್ರೆಸ್ ಮಾಡಿಕೊಳ್ಳುತ್ತೇನೆ. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಕೆಳಗಡೆ ಇದೆ ನೋಡಿ, ಇಲ್ಲಿ ಒಂದು ಫಲಾನುಭವಿ ನೈನ್ ಮಂತ್ ಆಗಿದೆ, ಕೆಳಗಡೆ ಇದೆ, ಇಲ್ಲಿ ನೈನ್ ಮಂತ್ ಆಗಿದೆ ನೋಡಿ, ಶಾಹಿದಾ ಬೇಗಮ್ ಅಂತೇಳಿ. ಇಲ್ಲಿ ಮುಂದೆ ಮೂರು ಚುಕ್ಕಿ, ಶಾಹಿದಾ ಬೇಗಮ್ ಮುಂದೆ ಮೂರು ಚುಕ್ಕಿವೆ, ಆ ಮೂರು ಚುಕ್ಕಿ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಇಲ್ಲಿದೆ ನಮ್ಮ ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ಬಾಣಂತಿಗೆ ವಲಸೆ ಹೋಗಿ ಅಂತೇಳಿ ಬರುತ್ತೆ ನೋಡಿ, ಅದರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಆ ಬಾಣಂತಿದು ಈಗ ಗರ್ಭಿಣಿ ಇರ್ತಕ್ಕಂಥ ಮಾಹಿತಿ ಬರುತ್ತೆ. ಮೂವತ್ತೊಂದು ವರ್ಷ ಒಂಬತ್ತು ತಿಂಗಳು ಇ ಡಿ ಡಿ ಡೇಟ್ ಬರುತ್ತೆ. ನಂತರ ಹೆರಿಗೆ ಆಗಿರುತ್ತಲ್ಲ ದಿನಾಂಕ, ಆ ದಿನಾಂಕನ ಇಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕು. ಹೆರಿಗೆ ಒಂದನೇ ಒಂದನೇ ತಾರೀಕು ಒಂದನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದು ಡೇಟ್ ಇದೆ, ಇಲ್ಲಿ ತೋರಿಸ್ತಾ ಇದೆ ನೋಡಿ. ಒಂದನೇ ಡೇಟು ಪ್ರೆಸ್ ಮಾಡಿ ಕೆಳಗಡೆ ಓಕೆ ಅಂತಿದೆ, ಅಂದರೆ ಜನವರಿ ತಿಂಗಳ ಓಕೆ ಅಂತೇಳಿ ಪ್ರೆಸ್ ಮಾಡ್ಕೊಳ್ಬೇಕು. ಈ ರೀತಿ ಪ್ರೆಸ್ ಕೊಂಡು ಇದು ಹೆರಿಗೆ ಮನೆಯಲ್ಲಾಗಿದೆಯೋ ಅಥವಾ ಹಾಸ್ಪಿಟ್ಲ್ ಆಗಿದೆ ಅಂತ ಕೇಳುತ್ತೆ. ಮನೆಯಲ್ಲಾಗಿದ್ದರೆ ಮನೇಲಿ ಹಾಕಬೇಕು, ಹಾಸ್ಪಿಟ್ಲ್ ಆಗಿದ್ರೆ ಹಾಸ್ಪಿಟ್ಲ್ ಹಾಕಬೇಕು. ನಾವಿಲ್ಲಿ ಹಾಸ್ಪಿಟ್ಲ್ ಆಗಿದೆ, ಹಾಸ್ಪಿಟ್ಲ್ ಪ್ರೆಸ್ ಮಾಡ್ಕೊಳ್ಬೇಕು. ನಂತರ ಹುಡುಗ ಹುಡುಗಿ ಅಂತ ಕೇಳುತ್ತೆ. ಇದು ಇಲ್ಲಿ ಹುಟ್ಟಿರೋದು ಹುಡುಗ, ಹಾಗಾಗಿ ಮೇಲ್ ಅಂತ ಹಾಕೋದು. ತೂಕ ಕೇಳುತ್ತೆ, ಆ ಹುಡುಗಂದು ನಾಲ್ಕು ಕೆ ಜಿ ಇದೆ, ನಾಲ್ಕು ಕೆ ಜಿ ಇಲ್ಲಿ ದಾಖಲಿಸಬೇಕು. ನಂತರ ಮಗುವಿನ ಜನನದ ಎತ್ತರ ಅಂತ ಕೇಳುತ್ತೆ, ಅಲ್ಲಿ ಎತ್ತರ ಆ ಮಗುವಿಂದು ಹಾಕಬೇಕು, ಒಂದು ಐವತ್ತು ಸೆಂಟಿಮೀಟ್ರ್. ಕೆಳಗಡೆ ಮುಂದುವರಿ ಅಂತ ಬರುತ್ತೆ ನೋಡಿ, ಅದರ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ ತಕ್ಷಣ ಅಲ್ಲಿ ಮಗುವಿನ ಹೆಸರು ಅಂತಿದೆ ಮೇಲ್ಗಡೆ, ಮಗುವಿನ ಹೆಸರು ಅಲ್ಲಿ ಫಸ್ಟ್ ಬೇಬಿ ಅಂತೇಳಿ ಬರೆದು ಒಂದು ಸ್ಪೇಸ್ ಕೊಟ್ಟು ಆ ತಾಯಿ ಹೆಸರು ಬರಿಬೇಕಂದ್ರೆ ಈ ಮಗು ಈ ತಾಯಿ ಇದೆ ಅಂತೇಳಿ ಗೊತ್ತಾಗುತ್ತೆ ನಮಗೆ. ಆ ತಾಯಿ ಹೆಸರು ಬರಿಬೇಕು, ಬೇಬಿ ಶಾಹಿದಾ ಬೇಗಮ್ ಅಂತೇಳಿ. ನಂತರ ಇಲ್ಲಿ ನಿಮ್ಮ ಭಾಷೆಯಲ್ಲಿ ಹೆಸರು ಅಂತಿದೆ, ಅಲ್ಲಿ ಏನು ಬರೆಯೋದು ಬೇಕಾಗಿಲ್ಲ, ಕೆಳಗಡೆ ಹೋಗಬೇಕು. ನಂತರ ಇಲ್ಲಿ ವರ್ಗ ಅಂತಿದೆ ನೋಡಿ, ವರ್ಗ ಅಲ್ಲಿ ಯಾವ ಕಾಸ್ಟ್ ಅಂತ ಕೇಳುತ್ತೆ, ಕಾಸ್ಟ್ನ ಹಾಕೊಳ್ಳೋಕೆ. ಇವರು ಮುಸ್ಲಿಂ ಅಂದ್ರೆ ಈ ಥರ ಬರ್ತದೆ, ಈ ಥರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ನಂತರ ನಿವಾಸಿ ಪ್ರಕಾರ ಅಂತೇಳಿ ಬರುತ್ತೆ ನೋಡಿ, ನಿವಾಸಿ ಪ್ರಕಾರ ಶಾಶ್ವತ ಅಂತದ ಶಾಶ್ವತ ಆಗಬೇಕು. ಇಲ್ಲಿ ಕೆಳಗಡೆ ಒಂದು ಏನು ಬರುತ್ತೆ ಅಂದರೆ ಇದು ದಿವ್ಯ ದಿವ್ಯಾಂಗಜನ ಅಂದರೆ ಈ ಮಗು ಅಂಗವಿಕಲತೆ ಇದೇನೆ ಅಂತೇಳಿ ಬರುತ್ತೆ ನೋಡಿ ಕೆಳಗಡೆ. ಈ ಮಗು ಅಂಗವಿಕಲತೆ ಇದ್ದರೆ ಹೌದು ಅಂತ ಆಗಬೇಕು, ಇಲ್ಲಾಂದರೆ ಇಲ್ಲ ಅಂತ ಆಗಬೇಕು. ನಾನು ಇಲ್ಲಿ ಇಲ್ಲ ಅಂತೇಳಿ, ಈ ಮಗು ಅಂಗವಿಕಲತೆ ಇಲ್ಲ, ಆದ್ದರಿಂದ ನಾನು ಇಲ್ಲ ಅಂತೇಳಿ ಹಾಕ್ತಾ ಇದ್ದೀನಿ.
ಹಾಕಿ ನಂತರ ಕೆಳಗಡೆ ಸಲ್ಲಿಸು ಅಂತಿದೆ ನೋಡಿ, ಸಲ್ಲಿಸ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ಈ ರೀತಿ ಪ್ರೆಸ್ ಮಾಡಿದಾಗ ನಮಗೆ ಶಾಹಿದಾ ಬೇಗಂ ಹಾಲುಣಿಸಿದ ತಾಯಿಗೆ ವರ್ಗಾವಣೆ ಆಯಿತು. ಬೇಬಿ ಮಗುವಿಂದ ಕೂಡ ಬೇಬಿ ಶಾಹಿದಾ ಬೇಗಂ ಈ ಮಗು ಜೀರೋದಿಂದ ಆರು ತಿಂಗಳ ಆರು ತಿಂಗಳಿಗೆ ಸೇರಿಕೆ ಆಯಿತು. ಈ ರೀತಿ ಆಯಿತು. ನಂತರ ಇದೇನು ಮಾಡೋದು, ಕೆಳಗಡೆ ಗೋ ಟು ಬೆನಿಫಿಷಿಯರಿ ಅಂತಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ದಾಖಲಿಸಿದ ಮೇಲೆ ಬೆನಿಫಿಷರಿ ಲಿಸ್ಟ್ ಅಂತಿದೆ, ಅದ್ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಪ್ರೆಸ್ ಮಾಡಿದಾಗ ಇಲ್ಲಿ ಶಾಹಿದಾ ಬೇಗಂ ಅಂತ ಇರ್ತಲ್ಲ, ಆ ಲಿಸ್ಟ್ ಹೋಗಿಬಿಡುತ್ತೆ, ರಿಮೂವ್ ಆಗುತ್ತೆ. ಅದು ಎಲ್ಲಿ ಬರುತ್ತೆ ಅಂದರೆ ಹಾಲುಣಿಸುವ ತಾಯಂದ್ರಿಗೆ ಲಿಸ್ಟ್ನಲ್ಲಿ ತೋರಿಸುತ್ತೆ. ಈಗ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಹಾಲುಣಿಸುವ ತಾಯಂದರು ಹಾಲುಣಿಸುವ ತಾಯಂದ್ರ ಮೇಲ್ಗಡೆ ಕೆಳಗಡೆ ನೋಡ್ತಾ ಇದ್ದೀನಿ ನೋಡಿ, ಶಾಹಿದಾ ಬೇಗಂ ಇಲ್ಲಿ ಬಂತು ನೋಡಿ. ಅದರಿಂದ ಈ ರೀತಿಯಾಗಿ ಬಾಣಂತಿಯಿಂದ ಗರ್ಭಿಣಿಯಿಂದ ಬಾಣಂತಿಗೆ ಯಾವ ರೀತಿ ವರ್ಗಾವಣೆ ಮಾಡಬೇಕಂತೇಳಿ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೇನೆ. ನಮಸ್ತೆ.